ರೀತಿ ಮಾವು ಸಿಕ್ಕಿದಕ್ಕೆ.
ಈಗ ಅವ್ರ ಆತ್ಮ ಎಲ್ಲಿದೆ ಅಂತಂದ್ರೆ ಆ ಲಿಂಗದೊಳಗೆ ಅದು. ಅಂದ್ರೆ ಅವ್ರು ನಮ್ಮನ್ನು ಬಿಟ್ಟು ಎಲ್ಲೂ ಹೋಗಿಲ್ಲ.
ತೀರ್ಕೊಂಡ್ರಂದ್ರೆ ಅವ್ರ ಹೆಸರ್ಲೆ ಒಂದು ಬೆಳ್ಳಿ ಲಿಂಗನ ಮಾಡ್ತೀವಿ.
ಥಂಡಿ ಐತಿಲ್ವ ಬಕೆಟ್?
ಬಟ್ ಅದು 1.5 ತಾಸು ಕಂಟಿನ್ಯೂಸ್ ಹೋಮ ನಡೀತೈತೆ ಅಂತ ಹೇಳ್ಯಾರು. ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗದೀರಿ? ಆರಾಮದಿರಿನ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಈಗ ಟೈಮ್ ಆಗೈತಿ 4:44. ಸೊ ನಶಿಕ್ನಾಗನ ವ್ಲಾಗನ್ನು ಸ್ಟಾರ್ಟ್ ಮಾಡತ್ತೀನಿ. ಲಾಸ್ಟ್ ವ್ಲಾಗ್ ನೀವು ನೋಡಿದ್ರಿ ಅಂದ್ರೆ ನಾನು ಅದ್ರೊಳಗೆ ಹೇಳಿದ್ನಿ, ನಾವು ಈ ಸಲ ಬೆಳಗಾವಿ ಒಳಗನ ಯಾಕೆ ನಿಂತೀವಿ ಅಂತ ಹೇಳಿ. ನಿಮಗೆ ನೆಕ್ಸ್ಟ್ ವ್ಲಾಗ್ ಒಳಗೆ ರೀಸನ್ ಹೇಳ್ತೀನಿ ಅಂತ. ಸೊ ಆ್ಯಕ್ಚುಲಿ ನಮಗೆ ಒಂದು 5 ಮಂತ್ಸ್ ಮನೆ ಬಿಡಕ್ಕೆ ಹೇಳಿದ್ರಲ್ಲ, ಸೊ ಅದು ಇವತ್ತಿಗೆ ಕಂಪ್ಲೀಟ್ ಆಗ್ತೈತಿ. ಇವತ್ತಿಗೆ 5 ಮಂತ್ಸ್ ಎಲ್ಲ ಕಂಪ್ಲೀಟ್.
5 ಮಂತ್ಸ್ ಅಲ್ಲ, ಎವ್ರಿ ಮಂತ್ 2 2 ಡೇಸ್ ಈ ರೀತಿ.
ಅದ 5 ಮಂತ್ಸ್ ಅಲ್ಲ ಖರೆ.
ಯಾಕ ಭಾಳ ಮಂದಿ ಏನ್ ತಿಳ್ಕೊತಾರ ಗೊತ್ತ? 5 ಮಂತ್ಸ್.
ಪೂರಾ 5 ತಿಂಗಳು, 5 ತಿಂಗಳೊಳಗೆ ಆ ನಕ್ಷತ್ರ ದಿನ 3 3 ದಿನ ಈ ರೀತಿ ಹೇಳಿದ್ರಲ್ಲ, ಸೊ ಅದು 5 ತಿಂಗಳು ಹೇಳಿದರು. ಸೊ ಇವತ್ತಿಗೆ ಆ 5 ತಿಂಗಳು ಕಂಪ್ಲೀಟ್ ಆಗ್ತಾವೆ. ಸೊ ಹೀಗಾಗಿ ಇವತ್ತಿಗೆ ಒಂಥರ ಲಾಸ್ಟ್ ಡೇ ಅಂತಲೇ ಹೇಳ್ಬೋದು.
ಇವತ್ತು ಒಂದು
ಸೊ ಇವತ್ತು ಹಾಂ, ಸೊ ನಮಗೆ ಸ್ವಾಮಿಗಳು ಆಲ್ರೆಡಿ ನಿಮ್ದು ಯಾವ ದಿನ ಮುಗೀತೈತಲ್ಲ ಅದೇ ದಿನ ನಾನು ನಶಕ್ನಾಗ 4 4:30 ಅಂದ್ರೆ ಅಲ್ಲಿ ಮನೆಗೆ ಬರಬೇಕು, ನಾವು ಬರ್ತೀವಿ, ಪೂಜೆದು ಹಾಕ್ಸೋಣ ಅಂತ ಹೇಳಿದರು.
ಮತ್ತು ಮನೆಗೆ ಹೋಗಿ ಏನೇನು ಮಾಡ್ತೀವಿ ಅದು.
ಸೊ ಹಿಂಗಾಗಿ ಈಗ ನಾವು ಎಲ್ಲರೂ ಆಲ್ರೆಡಿ ಇಲ್ಲೇ ಜಳಕ ಮಾಡಿ ರೆಡಿ ಆಗೀವಿ.
ನಾ 2:30ಗೆ ಮಕ್ಕೊಂಡು, 2:30ಗೆ ಮಕ್ಕೊಂಡು ಮತ್ತೆ 4 ಗಂಟೆಗೆ ಎದ್ದೇನಿ.
ಜಸ್ಟ್
ನೋಡಿ ಕಣ್ಣು ಹೆಂಗಾಗ್ಯಾವ, ಹೆಂಗಾಗ್ಯಾವ ನೋಡಿ ಕಣ್ಣು.
2:30 ತನಕ ಕೆಲಸ ಮಾಡಕತ್ತಿದ್ರು. ಸೊ 2:30ಗೆ ಮಲ್ಕೊಂಡು ಮತ್ತು ವಾಪಸ್ 4ಕ್ಕಂದ್ರೆ ಎದ್ದಾರು. ಸಾನು ಚಿಕ್ಕು ಎಬ್ಸಕ್ಕೆ ಹೋಗಿಲ್ಲ, ಯಾಕಂದ್ರೆ ಅವ್ರು ಸಣ್ಣವ್ರು ಅದಾರು. ಇಷ್ಟು ನಶೆಕ್ನಾಗ ಅವ್ರನ್ನ ಎಬ್ಬಿಸಿ ಸುಮ್ಮನೆ ಅವ್ರಿಗೆಲ್ಲ ಡಿಸ್ಟರ್ಬ್ ಮಾಡೋದು ಬೇಡ, ಅವ್ರು ಹೆಂಗೆ ಅದಾರ ಹಂಗೆ ಎತ್ಕೊಂಡು ಹೋಗೋರ್ತೀವಿ. ಸೊ ನಾವಷ್ಟೆಲ್ಲರೂ ರೆಡಿಯಾಗೀವಿ. ಈಗ ಮನೆಗೆ ಹೋಗಿ ಅಂದ್ರೆ ಸ್ವಾಮಿಗಳನ್ನ ಮನೆ ಬಾಗ್ಲ ತೆಗಿಬೇಕು ಇವತ್ತು. ಸೊ ಅವ್ರನ್ನ ಮನೆ ಬಾಗ್ಲದು ತೆಗೆದು ಮತ್ತೇನೇನೋ ಪೂಜೆದು ಹೇಳ್ಯಾರು. ನಂಗೆ ಅಷ್ಟೇನು ಡೀಟೇಲ್ ಒಳಗೆಲ್ಲ ಚಂದಂಗೆ ಗೊತ್ತಿಲ್ಲ. ಸೊ ಅದ್ರಲ್ಲಿ ಹೋದ್ಮೇಲೆ ಈಗ ಎಕ್ಸಾಕ್ಟ್ಲಿ ಏನೇನು ಪೂಜೆ ಮಾಡ್ತಾರೋ, ಏನೇನು ಆಗ್ತೈತಿ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಹೇಳೋ ಉದ್ದೇಶ ಅಂದ್ರೆ ನಮಗೆ ನಶಕ್ನಾಗ ವಾಪಸ್ ಮನೆಗೆ ಜಲ್ದಿ ಹೋಗಾಕ ಬರಲಿ ಅಂತಲೇ ನಾವು ಈ ಸರ್ತಿ ಬೆಳಗಾವಿ ಒಳಗೆ ನಿಂತೀವಿ. ಬೇರೆ ಊರಿಗೆ ಹೋಗಿ ನಿಂತಿದ್ವಿ ಅಂದ್ರೆ ಇಲ್ಲಿ ಊರಾಗನ ಇದ್ದ ಇವ್ರು ಹೇಳಿದ್ರೆ ಹಂಗೆ 2ಕ್ಕೆ ಮಲ್ಕೊಂಡು 4ಕ್ಕೆ ಎದ್ಬಿಟ್ಟಿವಿ ಅಂತ. ಹಂಗೆ ಬೇರೆ ಊರಿಗೆ ಹೋಗಿದ್ವಿ ಅಂದ್ರೆ ಇಡೀ ರಾತ್ರಿ ನಾವು ಜರ್ನಿ ಮಾಡಬೇಕಾಗ್ತಿತ್ತು. ಸೊ ಹೀಗಾಗಿ ಅದೆಲ್ಲ ಇದನ್ನು ಬೇಡ, ಸುಮ್ಮನೆ ಜಂಜಟ್ ಬೇಡ ಅಂತ ಹೇಳಿ ಈ ಸಲ ಬೆಳಗಾವಿ ಒಳಗೆ ನಿಂತಿದ್ವಿ. ಸೊ that ಮನೆಗೆ ಹೋಗೋಕೆ ಈಸಿ ಆಗಲಿ ಅಂತ. ಸೊ ಚಲೋ, ಬ್ಯಾಗ್ ಅದು ಆಲ್ರೆಡಿ ಎಲ್ಲ ಪ್ಯಾಕ್ ಆಗ್ಯಾವ, ನಿನ್ನೆ ಪ್ಯಾಕ್ ಮಾಡಿಟ್ಟಿದ್ವಿ, ಮುಂಜಾನೆ ಆಗಂಗಿಲ್ಲ ಅಂತ ಹೇಳಿ. ಸೊ ಚಲೋ, ಈಗ ಮನೆಗೆ ಹೋಗೋಣ.
ಚಿಕ್ಕು ನೋಡತಾನೆ ಅದ ಅದ ಸಾನು ಮಕ್ಕೊಂಡ್ಲು.
ಎದ್ದನು. ರೂಮ್ ಒಳಗೆ ನಾನು ಸ್ವತ್ತಾಗಿತ್ತು, ಹೊರಗೆ ಬರೋಣ ಥಂಡಿ ಹಿಡ್ಯಾತೈತೆ.
ಥಂಡಿ ಐತಿಲ್ವ ಬಕಟ?
ಥಂಡಿ ಐತಿಪ್ಪ. ನಾ ಇಷ್ಟು ಜಾಕೆಟ್ ಹಾಕೊಂಡಂದ್ರೆ ಥಂಡಿ ಹಿಡಿಯತೈತಿ.
ಮಕ್ಕೋ ಮಕ್ಕೋ ಸಾನು ಮಕ್ಕೋ. ನೋಡ್ರಿ ನಮ್ಮ ಮಕ್ಕಳು ಎರಡು ಸ್ವಲ್ಪ ಅವಾಜ್ ಅಂದ್ರೆ ಎದ್ದ ಬಿಡ್ತಾರೆ.
ನೋಡಿ ಕಣ್ ತಕೊಂಡು ಕೊಟ್ಕೊಟ್ಟು
ಅದೆಲ್ಲ ಆ ಕಡೆ ಥಂಡಿ ಐತಿ. 16 ಡಿಗ್ರಿ 15 ಡಿಗ್ರಿ ಐತಿ.
ಕುಸು.
ಹೋಗೋಣ
ಹ್ಞೂ,
ಎಲ್ಲಿ ಎಲ್ಲ ವಾಪಸ್ ನಮ್ಮ ಮನೆಗೆ ಹೋಗೋಣತ್ತ.
ಮನೀಗ ಮನೀಗ ಹೊಂಟೀವಿ. ಆಕಿ ಮತ್ತೆ ಅಲ್ಲಿ ಬೇರೆ ಊರಿಗೆ ಕರ್ಕೊಂಡು ಹೊಂಟ್ರ.
ಮಕ್ಕೋ ಮಕ್ಕೋ ಸಾನು ಮಕ್ಕೋರೆ.
ಥಂಡಿ ಐತಿ. ಮಲ್ಕೊಂಡ್ರಿ?
ಸಾಂಗ್ ಬರ್ತಾನ.
ಹ್ಞೂ.
ಪ್ರತಿಯೊಂದು ನಿಮಿಷನೂ ಇಂಪಾರ್ಟೆಂಟ್ ಐತಿ ಈಗ.
ನಾವು ಮನೆಗೆ ಬಂದು ರೀಚ್ ಆಗೀವಿ, ಆದ್ರೆ ಸ್ವಾಮಿಗಳನ್ನ ಬಂದು ಬಾಗ್ಲ ತೆಗಿಬೇಕಂತ, ಆಮೇಲೆ ನಾವು ಒಳಗೆ ಹೋಗ್ಬೇಕು. ಹಿಂಗಾಗಿ ವೇಟ್ ಮಾಡತ್ತೀವಿ. ಹೌದಲ್ ಚಿಕ್ಕು? ಹ್ಞೂ.
ಶ್ರೀ ದ್ವಾರಪಾಲಕ ದೇವತಾಭ್ಯೋ ನಮಃ.
ಬೂಟ್ಸ್ ಹೊರಗೆ ತೆಗಬ್ಬಾ, ಶೂಸ್ ಅಲ್ಲೇ ಸೈಡಿಗೆ ತೆಗಿ ಬಾ ಒಳಗೆ.
ತೋ ಚಾಯಾಗಂಚ ಪುರುಷಃ ಪಾದೋ ತೋ ವಿಷ್ಣುಮಿತ್ಯಾಮದ ಶಾಸನಾನಶನೆ ಅಭೇದ.
ಸ್ವಾಮಿಗಳು ಬಂದು ತಳಗ ಮೇನ್ ಡೋರ್ದೆಲ್ಲ ಪೂಜೆ ಮಾಡಿ ಒಳಗೆಲ್ಲ ಗೋಮೂತ್ರದು ಸಿಂಪಡಿಸಿ ಒಳಗೆ ಕರ್ಕೊಂಡ್ರು. ಮ್ಯಾಲಿನ ಒಂದು ಸ್ವಲ್ಪ ಎಲ್ಲ ಗೋಮೂತ್ರದು ಸಿಂಪಡಿಸಿ ಇದನ್ನು ಮಾಡಿದರು. ಸೊ ಮೇನ್ ಏನು ಪೂಜೆ ಇರೋದೈತಲ್ಲ ತಳಗನ ಇರೋದೈತಿ. Because ಅಪ್ಪಾಜಿಂದ ಏನೋ ಒಂದು ಸ್ವಲ್ಪ ಇದನ್ನು ಹೋತ್ ಲಾಸ್ಟ್ ಮೂಮೆಂಟಿಗೆ ಏನೋ ಜೀವ ಬಿಟ್ಟರು ಅಪ್ಪಾಜಿ, ಅದು ತಳಗ ಅವ್ರ ರೂಮ್ ಒಳಗೆ ಬಿಟ್ಟರು. ಸೊ ಮೇನ್ ಪೂಜೆ ಈಗ ಹಿಂಗಾಗಿ ಅಲ್ಲಿಗನ ಆಗೋದೈತಿ. ಇಲ್ಲಿ ಮ್ಯಾಲೆಲ್ಲ ಗೋಮೂತ್ರದು ಸಿಂಪಡಿಸಿ ಅಷ್ಟು ಸಾಕತ್ತಂದರು. ಸೊ ಈಗ ನಾವೆಲ್ಲರೂ ತಳಗನ ಹೊಂಟೀವಿ. ಚಿಕ್ಕು ಅಂತೂ ಫುಲ್ ಅಂದ್ರೆ ಫುಲ್ ಖುಷಿಯಾಗ್ಯಾನು, ಮನೆಗೆ ವಾಪಸ್ ಬಂದೀವಪ್ಪ ಅಂತ ಹೇಳಿ. ಯಾಕಂದ್ರೆ ಹುಡುಗರಿಗೇನು ತಿಳಿಯಂಗಿಲ್ಲ, ಅವ್ರಿಗೊಂಥರ ಹೊರಗೆ ಹೋಗಿ ನಿಂದ್ರೋದಂದ್ರೆ ಏ ಯವ್ವ ಅನ್ನೋರ್ಗತ್ಲೆ ಆಗಿತ್ತು. ಚಿಕ್ಕು ಮನೆಗೆ ಬಂದ್ವಿ.
ಅವ್ರ ಫೇವ್ರೇಟ್ ಟಾಯ್ಸ್, ಅವ್ರ ಫೇವ್ರೇಟ್ ಟಾಯ್ಸ್.
ಹಾಂ, ಅಲ್ಲಿ ನಾನು ಒಂದೆರಡು ಟಾಯ್ಸ್ ತೊಗೊಂಡು ಬಂದಿದ್ನಿ ಖರೆ, ಅವ್ರು ಎಲ್ಲ ಟಾಯ್ಸ್ ಮನ್ಯಾಗನ ಅದಾವು. ಮನೆಗೆ ಬಂದ್ವಿ. ಎಲ್ಲಿ ಬಂದ್ವಿ? ಅಕ್ಕ ಎಲ್ಲದಾಳು? ಅಕ್ಕ ಅಲ್ಲದಾಳು. ಇನ್ನು ಮಸ್ತ್ ಆಟ ಆಡೋದಿಲ್ಲ ಮನ್ಯಾಗ ಅಕ್ಕನ ಕರ್ಕೊಂಡು. ಸೊ ಚಲೋ, ಈಗ ದೇವ್ರದೆಲ್ಲ ಪೂಜೆ ತಯಾರಿ ಮಾಡಕತ್ತಾರು ಕೆಳಗೆ. ಸೊ ಹಂಗಾಗಿ ತಳಗೆ ಹೋಗುನು. ಆಯಿತು, ಹೋಗುನು ರೀ, ಬರ್ರಿ.
महादेवः गुरुदेवो महादेवो गुरुदेवः सदाशिवः गुरुदैवात्रं नास्ति। वागर्ताविव संरक्त वागर्थो प्रतिपत्तये जगतः पितरो वंदे पार्वती परमेश्वरो।
ಚಿಕ್ಕು ಶಂಭು ಮಾಡಿ ನಿಂದ್ರ, ತೆಳಗ್ ಶಂಭು ಮಾಡಿ ನಿಂದ್ರಿ.
नमः सूर्याय चंद्राय मंगलाय बुधाय च गुरुशुक्र शनिभ्यश्च राहवे केतवे नमः।
ಸಾನು ಶಂಭು ಮಾಡಿ ನಿಂದ್ರ, ಅಲ್ಲಿ ನಿಂದ್ರ ಹೋಗಲ್ಲ ಮುಂದೆ.
सुमुहूर्तोऽस्तु सुप्रतिष्ठितमस्तु उत्तरोत्तराभिवृद्धिरस्तु। अतः श्री पार्वती परमेश्वर प्रीत्यर्थं श्री गुरुलिंग जंगम
ಶ್ರೀ ಪಾರ್ವತಿ ಪರಮೇಶ್ವರ ಪ್ರೀತ್ಯರ್ಥಂ ಶ್ರೀ ಗುರುಲಿಂಗ ಸ್ಥಿರೈರಂಗೈಸ್ತುಷ್ಟುವಾಗುಂಸಸ್ತನೂಭಿಃ.
मे श्रद्धा च मे जगच्च मे धनं च मे वशश्च मे तिषिच्च मे क्रीडा च मे मोदश्च मे जातं च मे जनि।
ಶಿವ ಮಹಾಲಿಂಗ ಮತ್ತೇನ ಗಣೇಶ.
ಇದೇನ?
ಇದು ಅಲ್ಲಿ ತಳಗ ಅಭಿಷೇಕ ಮಾಡತ್ತಾರಲ್ಲ ಅಜ್ಜನ ಲಿಂಗ, ಅದರಲ್ಲೇ ಎಲ್ಲಾರ್ಗಿ ಮಂತ್ರ ಅದು ಅಂದ ಇದನ್ನ ಕೊಟ್ಟಿರ್ತಾರೆಲ್ಲ ಫ್ಯಾಮಿಲಿ ಮೆಂಬರ್ಸ್ ಕಟ್ಕೊಳ್ತಿರ್ತೈತಿ.
ಪ್ರೊಟೆಕ್ಷನ್ ಇದು, ಪ್ರೊಟೆಕ್ಷನ್.
ಚಲೋ ಆಗಲಿ ಎಲ್ಲಾರ್ದು, ಎಲ್ಲಾರ ಭವಿಷ್ಯ ಚಲೋ ಆಗಲಿ, ಅಜ್ಜನ ಬ್ಲೆಸ್ಸಿಂಗ್ಸ್ ಎಲ್ಲಾರ್ಗಿ ಸಿಗಲಿ. ಅಜ್ಜ ಮ್ಯಾಲಿಂದ ನೋಡ್ತಿರ್ತಾರೆ ಈಗೆಲ್ಲ. ಸಾನು
ವಾಪಸ್ ಅದ್ರ ಮೇಲೆ ಕಟ್ತಾರ ಅವ್ರು.
ವಾಪಸ್ ಅದ್ರ ಮೇಲೆ ಕಟ್ಟೋದು.
ನೋಡ್ಲ ಇಲ್ಲಿ ಹೆಂಗ್ ಕಟ್ಟಾರ, ನಿನ್ ನೋಡ್ಕೋ.
ಹಾಂ ಹಾಂ, ಫ್ಲವರ್ ಗತ್ಲೆ ಮೇಲೆ. ಜಸ್ಟ್ ಅನ್ನ ದೇವ್ರ ಅಭಿಷೇಕ ಮಾಡೋದೆಲ್ಲ ಪೂಜೆ ಮುಗೀತು. ಅಭಿಷೇಕ ಅಂದ್ರೆ ಜಗಲಿ ಮೇಲಿನ ದೇವ್ರು ಇರ್ತಾವಲ್ಲ ಅದ್ರದ್ದು ಅಭಿಷೇಕ. ಮತ್ತು ನಮ್ಮ ಸೈಡ್ ಹೆಂಗಿರ್ತೈತಿ ಅಂದ್ರೆ ನಾವು ನಮ್ಮ ಮನೆ ಒಳಗೆ ಯಾರನ್ನೂ ಹಿರಿಯರು ತೀರ್ಕೊಂಡ್ರಂದ್ರೆ ಅವ್ರ ಹೆಸರಲ್ಲೇ ಒಂದು ಬೆಳ್ಳಿ ಲಿಂಗನ ಮಾಡ್ತೀವಿ. ಮತ್ತು ಅದನ್ನು ಜಗಲಿ ಮೇಲೆ ದೇವ್ರ ಜೊತೆ ಡೈಲಿ ಇಟ್ಟು ಅದನ್ನು ಆ್ಯಸ್ ಅ ದೇವ್ರ ಅಂತನ ಪೂಜೆ ಮಾಡ್ತೀವಿ. ಸೊ ಹಿಂಗಾಗಿ ಅದು ಬೆಳ್ಳಿ ಲಿಂಗನೂ ತಂದೈತಿ ಅಪ್ಪಾಜಿನ ಹೆಸರಲ್ಲೇ. ಸೊ ಹಿಂಗಾಗಿ ಅದು ಎಲ್ಲ ಅಭಿಷೇಕ ಮಾಡಿದರು ಈಗ. ಸೊ ಇನ್ನು ಮುಂದೆ 8 ಗಂಟೆಗೆ ಹೋಮ್ ಹಾಕ್ಸೋದೈತಿ. ಸೊ ಹೋಮ್ ಹಾಕ್ಸೋದು ಇನ್ನು ಪ್ರಿಪ್ರೇಷನ್ ಅದು ಎಲ್ಲ ಆಗಬೇಕು ಪೂಜೆದ. ಅಲ್ಲಿ ತನಕ ಒಂದು ಸ್ವಲ್ಪ ಬ್ರೇಕ್ ಅಂತ ಹೇಳ್ಬೋದು. ಸೊ ಆ್ಯಕ್ಚುಲಿ ಏನಾಗೈತಿ ಅಂದ್ರೆ ಥಂಡಿ ಭಾಳ ಅಂದ್ರೆ ಭಾಳ ಐತಿ. ಮತ್ತು ನಮ್ಮ ಚಿಕ್ಕು ಸಾನು ಬರೀ ಮ್ಯಾಲ ತಳಗ ಮ್ಯಾಲ ತಳಗ ಓಡ್ಯಾಡಕತ್ತಾರು. ಸಾನು ಅಂತೂ ಶಾಲ್ ಹಚ್ಕೊಂಡು ಮಕ್ಕೊಂಬಿಟ್ಟಾಳು. ಸೊ ಹಂಗಾಗಿ ಅವ್ರಿಬ್ರಿಗೇನು ನೋಡ್ಕೋತ ನೋಡ್ಕೋತ ತೆಳಗೆ ಪೂಜಾನು ಅಟೆಂಡ್ ಮಾಡ್ಕೋತ ಮಾಡ್ಕೋತ ನಂದ ಇವ್ರದ ಮ್ಯಾಲ ತಳಗ ಓಡ್ಯಾಡೋದು ನೋಡ್ದೈತೆ, ಹೌದಲ್ಲ ರೀ? ಇವ್ರು ಏನಾರ ಇದನ್ನ ಮಾಡಕತ್ತಾನ ಮ್ಯಾಲ ಬರೋದು ಮತ್ತು ತೆಳಗೆ ಹೋಗೋದು, ಮತ್ತು ಇಬ್ರಿಗೆ ಅಲ್ಲೇ ಕುಂಡ್ರ ಅಂದ್ರೆ ಕುಂಡ್ರುವಾರಾಗ್ಯಾರು. ಆಬ್ವಿಯಸ್ಲಿ ಸಣ್ಣ ಮಕ್ಕಳಿಗೆ ಇವು ಪೂಜೆದು ಎಲ್ಲ ಭಾಳ ಲಾಂಗ್ ಅವರ್ಸ್ ಇರ್ತಾವಲ್ಲ, ಸೊ ಅವ್ರಿಗೆ ಒಂಥರ ಕಂಟಿನ್ಯೂಸ್ ಕುಂಡ್ರದು ಅವ್ರಿಗೆ ಬೋರ್ ಆಗಕತ್ತೈತಿ. ಅವ್ರು ಕುಂಡ್ರುವಾರಾಗ್ಯಾರು, ಓಡಿ ಓಡಿ ಓಡಾಡಿ ಮ್ಯಾಲ ಬರತ್ತಾರು ಟಿವಿ ನೋಡಕ್ಕೆ, ಟಾಯ್ಸ್ ಆಡಕ್ಕೆ.
ನೀರ್ ಆಡತಾನ ಮಸ್ತ್ ಇಂಥ ಥಂಡ್ಯಾಗ.
ಅದ ನೋಡ್ರಲ್ಲ, ನೀರ ಕುಡಿಯಾಕ ಕೊಡತ್ತಂದ ರೀ, ಕುಡಿಯಾಕ ನೀರು ಕೊಡಂದ, ಕುಡಿಯಾಕ ನೀರು ಕೊಟ್ರೆ ಈಗ ಅದ್ರೊಳಗೆಲ್ಲ ಕಾರ್ ಗೀರ್ ಎಲ್ಲ ಮುಣ್ಗಸಕತ್ತಾನ. ಹಾಂ
ನೋಡ್ಲ.
ಚಿಕ್ಕು, ಮಾನಿ ಕುಡಿಯಾಕ ಇಸ್ಕೊಂಡೆಲ್ಲ ನನ್ನ ಕಡೆ. ಕಾರ್ ತೊಳ್ಯಾತಿ, ಕಾರ್ ವಾಶ್ ಮಾಡತ್ತಿ ನಿಂದ. 3 ದಿನ ಕಾರ್ ಬಿಟ್ಟು ಹೋಗಿದ್ದಲ್ಲ ರೀ, ಅದಕ್ಕೆ ಅವ್ನು ಕಾರ್ ವಾಶ್ ಮಾಡತ್ತ. ನಾವು ಬಂದ್ಕೊಳೆ ಕಾರ್ ವಾಶ್ ಮಾಡಿ ಕ್ಲೀನ್ ಮಾಡ್ಕೊಳತ್ತ ನಾವು.
ಸ್ವಚ್ಛ ಮಾಡತ್ತಾನ.
ಹೌದಿಲ್ಲ ಚಿಕ್ಕು?
ಹ್ಞೂ ಮತ್ತು.
ಇದು ಪೂರಾ ವಾಸ್ತುಕ್ಷ ಮಾಡ್ತೀರ, ಹಂಗೆ ಮಾಡ್ತೀರೇನ್ರಿ ಪೂಜೆ?
ಹೌದು, ಆದ್ರೆ ಮಂಡಲ ಬೇರೆ ಬರ್ತದೆ.
ಹಾಂ ಹಾಂ,
ರೆಡಿ ಆದ್ನಿ.
Very good. So actually ಈಗ ಹೋಮ ಹಾಕೋದೈತಿ, ಹೋಮಕ್ಕೆ ಪಂಚ ಹಾಕೋರತ್ ಹೇಳಾರು. ಹಿಂಗಾಗಿ ನಮ್ಮವ್ರ ಪಂಚ ಹಾಕೊಂಡು ರೆಡಿ ಆದರು. ಚಿಕ್ಕಂದು ಐತಿ ಪಂಚೆ, ಅವಂಗೂ ಹಾಕ್ಬೇಕಂತ ಅನ್ನತ್ತೀನಿ. ಆದ್ರೆ ಅವ್ನಿಗೆ ಈಗ ಪೈಲ ನಾನು ನಾಷ್ಟ ಮಾಡ್ಸತ್ತೀನಿ, ನಾಷ್ಟ ಆಗೋಣ ಆಯ್ತು ಅವಂಗೆ ರೆಡಿ ಮಾಡ್ತೀನಿ.
ಈಗ ನಮ್ದು ಹೆಂಗೆ ಏನೇನು ನಾಷ್ಟ ಮಾಡಿ ಪೂಜೆ ಕೊಂಡ್ರದು ಏನ್ ನಡು ಬ್ರೇಕ್ ಕೊಡ್ತಾರೋ?
ಅದೇನು ಗೊತ್ತಿಲ್ಲ, ಒಟ್ಟು 1.5 ತಾಸು ಕಂಟಿನ್ಯೂಸ್ ಹೋಮ ನಡೀತೈತೆ ಅಂತ ಹೇಳ್ಯಾರು.
ಬ್ರೇಕ್ಫಾಸ್ಟ್ 1.5 ತಾಸು ಕುಂಡಿರ್ಬೇಕನ?
ಬಟ್ ಅದ ನೋಡು, ಈಗ ತಳಗೆ ಹೋಗಿ ಕೇಳ್ಬೇಕಂದ್ರೆ ನಾ ಕೇಳೇನಿ, ಬಟ್ ಅವ್ರು ಇನ್ನೊಬ್ರು ಸ್ವಾಮಿಗಳು ಬರೋರ್ದಾರಲ್ಲ ದೊಡ್ಡವ್ರು, ಅದಕ್ಕೆ ವೇಟ್ ಮಾಡ್ರತ್ತಂದ್ರೆ
ಅವ್ರನ್ನ ಬಂದಿಲ್ಲಲ್ಲ.
ಇನ್ನ ಇಲ್ಲ. ಒಂದ್ಸಲ ನೀವು ಕೇಳ್ರಿ ಏನಂತಾರ.
ಹೋಮ ಅಂದ್ರ ಇದನಲ್ಲ.
ಹೋಮ.
ಹೌದು, ಖರ್ನ 1 ತಾಸು 1.5 ತಾಸು ಇರ್ತದ.
1.5 ತಾಸು ಅಂತ ಹೇಳ್ಯಾರ ಈಗ. ಚಿಕ್ಕು ಪಟ್ ಪಟ್ ತಿನ್ನಪ್ಪು, ನಿಂಗೂ ರೆಡಿ ಮಾಡ್ತೀನಿ. ಹಾಂ, ನೀನು ಹಾಕ್ತಿ? ಬೇಡಪ್ಪ, ನೀ ಭಾಳ ನೀ ಎಲ್ಲ ಕೂಡಿಸ್ಬಿಡ್ತೀಯ ಅದನ್ನು.
ಅಯ್ಯೋ, ಸ್ವಲ್ಪ ಹಾಕ.
ಕೊಂಡ್ರ ಚೆನ್ನಾಗಿ ಕೊಂಡ್ರ.
ನಾನು
ಆಯ್ತು, ಏನಾಯ್ತು ಏನಾಯ್ತು? ಅಕ್ಕ ಏನು ಬರವಾಳು? ಅಕ್ಕ ಅಲ್ಲಿ ರಂಗೋಲಿ ಹಾಕಾತ. ಅವಂಗೂ ರೀ ಪಂಚೆ ಹಾಕ್ಬೇಕಂದ್ರೆ ಹಾಕೋಲಿಲ್ಲ ನೋಡು, ಅಳಾಕತ್ತ.
ಅದಲ್ಲ, ಹುಡುಗರು ಹೆಂಗ ಅನ್ಪ್ರೆಡಿಕ್ಟೇಬಲ್ ಇರ್ತಾರೆ.
ತೆಗೆದು ಹೋಗೋದು ಎಲ್ಲ ಹಾಕಿದ್ದೆಲ್ಲ.
ಆರಾಮ್.
ನೀನು ಹೋಗ್ತೀಯ ಅಕ್ಕನ ಜೊತೆ ರಂಗೋಲಿ ಹಾಕಾಕ? ಬೇಡಪ್ಪ, ಎಲ್ಲ ಮಿಕ್ಸ್ ಮಾಡಿರ್ತೀವಿ ಅವ್ರದ್ದು.
ಅವ್ವ ಬ್ಯಾಟ್ ಚಿಕ್ಕು, ನೀ ಬರ್ಬೇಡಪ್ಪ.
ಏನನ್ನತ್ತ ಬರಬೇಡ ಅನ್ನತ್ತಾಳು.
ವಾಶ್
ಅಯ್ಯ ಸೊಂಗಾನ, ಐ ಸೊಂಗಾನ, ಬರಬೇಡ ಅನ್ನತ್ತಿ ಅಕ್ಕ, ಬರಬೇಡ ಅನ್ನತ್ತಾಳ ನಿಂಗ.
ನಿನ್ಗೆ ಅರ್ವಿ ಕೊಡ್ತೀನಿ ತಡಿ ಒಂದು. ಇದು ಸಾನು.
ಸಾಕೇನ ಓವರ್ಲೋಡ್ ಆತ.
ಪೆಲ ನಾ ಮತ್ತೆ ಚಿಕ್ಕು ಕೂತಿದ್ವಿ.
ಅವ್ ನೋಡ್ ಅಗ್ದಿ ಸೀದಾ ಮಕ್ಕೊಂಡ ಬಿಡ್ತಾನ ನೀವ ಅಂತ.
ಸಣ್ಣ ಸಣ್ಣ ಜಮ್ಮ ಮಾಡು.
ಏ ತಡಿ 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 ಸಾನು, ಅವ್ರು ಹೋಗ್ತಾರ ರೀ. ಚಿಕ್ಕು ಸೀದಾ ಅಡ್ಡ ಆಗ್ಬಿಡ್ತಾನ. ಏನ್ ಮಾಡತಾನ ತಡ್ರಿ, ಅವ್ನು ಎದ್ದು ಕುಂಡ್ರವದನ್ ಬಹುಶಃ.
ಇಲ್ಲ ಇಲ್ಲ, ಅವ್ನು ಹಿಂಗ ನೋಡ್ತಾನ.
ಅಯ್ಯ, ಹೊಸ ಸ್ಟೈಲ್ ಏನಿದು?
ಎಷ್ಟು ಚಂದ ಬರ್ತಾವಲ್ಲ. ಮತ್ತು ಆರಾಮದಾಯಕ ರೀ ಇದು ಪ್ರವಾಸ. ನಮಗೆ ಬಸ್ಸಿಗಂದ್ರು ನಮ್ಗೆ ಆಗಿ ಬರಂಗಿಲ್ಲ ಒಂದು ತಾಸು.
ನಮಗೂ ಬಸ್ಸಿಗೆ ಆಗಿ ಬರಂಗಿಲ್ಲ. ನಮ್ಮ ಮನೆಯವರೆಲ್ಲ ನಾವು ಏನು ಮಾಡಿದ್ವಿ, ಅವರು ಕೆಲಸ ಬರ್ತದಲ್ರಿ, ಹೋಗಿ ಮನ್ಕೊಳ್ಳೋದ್ರ ಐತಿ, ಆಮೇಲೆ ಮನೆಗೆ ಹೋಗೋದಿಲ್ಲ ಏನಿಲ್ಲ ಅಂತೇಳಿ ಅವರೆಲ್ಲ ಕೆಲಸ ಮುಗಿಸಿ 1:30ಗೆ ಹೊಂಟೀವಿ ಸೊಲ್ಲಾಪುರ. ಅಲ್ಲಿ ಒಂದು 2:45 ಆಗಿತ್ತು. ಇದಕ್ಕೆ ಬಂದು ಬಿಜಾಪುರಕ್ಕೆ ಅಲ್ಲಿ ಊಟ ಮಾಡಿದೆವು. 3:30 ಬಿಜಾಪುರ ಬಿಟ್ಟು 4:30 ಅಲ್ಲಿ.
ಏನ್ ದಣಿ ಹೊರಗಿನ ತನ ಕೇಳ್ಸದ, ದಣಿಗೆ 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 ಹೊರಗಿನ ತನ ಕೇಳ್ಸತೈತಿ. ಚಿಕ್ಕು ಸ್ವಾಮಿಗಳು ಕೇಳಾತಾರ, ಎಷ್ಟು ದಣಿಗೆ ಹಾಕಕತ್ತಾವ ಹುಡುಗರ ಆತ. ಆರು ಪಟ ಪಟ ತಿನ್ನೋ, ಆರು ಪಟ್ ಪಟ್ ತಿನ್ನ, ಪೂಜೆ ಸ್ಟಾರ್ಟ್ ಆಗ್ತತಿ ಈಗ.
ಪೂರಾ ತಿಂದೇನಿಲ್ಲ.
ಹಾ ಹೌದಾ,
ಅಕ್ಕಿ ತಿನ್ನಲಾಗ.
ಆರು ಅಕ್ಕ ಪೂರಾ ತಿಂದಾಳು, ಪಟ್ ಪಟ್ ತಿನ್ನ, ಈಗ ಪೂಜೆ ಸ್ಟಾರ್ಟ್ ಆಗ್ತತಿ ಈಗ.
ಮಹಾದೇವ ಆಗಮಾರ್ಥಂ ತು ದೇವಾನಾಂ
ದೇವತಾಗ್ವಾನಲಾಂಛನಂ
ಸರ್ವೋಪದ್ರವನಾಶನಂ ಇತಿ ಘಂಟಾನಾದಂ ಕೃತ್ವಾ ಗುರವೇ ಸರ್ವಲೋಕಾನಾಂ ಹೃದಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ.
ವಿಸಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ.
ಗುರುದೇವ ಮಹಾದೇವೋ ಗುರುದೇವೋ ಸದಾಶಿವಃ ಗುರುದೇವಾತ್ ಪರಂ ನಾಸ್ತಿ ತಸ್ಮೈ ಶ್ರೀ
ಗುರುದೇವ ಸದಾಶಿವಃ ಗುರುದೇವಾತ್ ಪರಂ ನಾಸ್ತಿ ತಸ್ಮೈ ಶ್ರೀ ಸಮರ್ಪಯಾಮಿ. ನಾನಾವಿಧ ಪರಿಮಳ ಪುಷ್ಪಾಣಿ ಸಮರ್ಪಯಾಮಿ. ವನಸ್ಪತಿ ರಸೋಪೇತೋ ಗಂಡಾದ್ಯದೂಪೋತ್ತಮಃ ಸಂಸಾರಸಾರಂ ಭುಜಗೇಂದ್ರಾರಂ ಸದಾ ವಸಂತಂ ಹೃದಯಾರವಿಂದೇ ಭುಂ ಭುವಾನಿ ಚೈತನ್ಯಮಾಮಿ. ಕರ್ಪೂರಮಂಗಲಂ ನಿರಾಂಜನಂ ದರ್ಶಯಾಮಿ. ಜಯ ಘಂಟಾನಾದಂ
ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್.
ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್.
ಗಣಾನಾಂ ಸುಪ್ರಸನ್ನೋ ವರದೋ ಭವೇತಾಂ ಈ ಕಡೆ ಕಡೆ ಬಿಟ್ಬಿಟ್ಟು ಅಲ್ಲಿ
ಸುಪ್ರಸನ್ನೋ ವರದೋ ಭವೇತಾಂ.
ಓಂ ಶಿವಾಯ ನಮಃ.
ನೀಲಲೋಹಿತಾಯ ನಮಃ.
ಓಂ ಶಿವಾಯ ನಮಃ.
ಶಿತಿಕಂಠಾಯ ನಮಃ.
ಓಂ ಶಿವಾಯ ನಮಃ.
ಆ ಸ್ವರೂಪವಾಗಿ ಈಗ ಅವ್ರ ಆತ್ಮ ಎಲ್ಲಿದೆ ಅಂತಂದ್ರೆ ಆ ಲಿಂಗದೊಳಗೆ ಅದು. ಅಂದ್ರೆ ಅವ್ರು ನಮ್ಮನ್ನು ಬಿಟ್ಟು ಎಲ್ಲೂ ಹೋಗಿಲ್ಲ, ನಮ್ಮ ಜೊತೆನೆ ಆ ಲಿಂಗ ಸ್ವರೂಪವಾಗಿ ಇದ್ದಾರೆ ಅಂತ ಹೇಳಿ ಏನ್ ಮಾಡ್ತಾ ಇದ್ರೆ ಇವತ್ತಿನ ದಿವಸ ಅವ್ರನ್ನ ಮನೆಯೊಳಗೆ ಆವಾಹನ ಮಾಡ್ಕೊಂಡು ಏನ್ ಮಾಡಿದೀವಿ, ಬೆಳಗ್ಗೆ ರುದ್ರ ಅಭಿಷೇಕವನ್ನು ಮಾಡಿದ್ವಿ. ರುದ್ರ ಅಂತಂದ್ರೆ ಏನು ಅಂತಂದ್ರೆ ರು ಅಂದ್ರೆ ಪಾಪ, ದ್ರ ಅಂತಂದ್ರೆ ನಾಶ, ಪಾಪವನ್ನು ನಾಶ ಮಾಡುವಂಥದ್ದು ರುದ್ರ. ಅದೇ ರೀತಿಯಾಗಿ ರೋದನಂ ದ್ರಾವಯತಿ ಇತಿ ರುದ್ರ ಅಂತ ಹೇಳ್ತಾರೆ. ಅಂದ್ರೆ ಯಾವ ಮನೆಯಲ್ಲಿ ರುದ್ರ ಪಾರಾಯಣವಾಗ್ತದಲ್ಲ ಅಲ್ಲಿರುವಂಥ ರೋದನ ಅಂತಂದ್ರೆ ಯಾವ ಮನೆಯಲ್ಲಿ ಇಂಥ ಶೋಕಾಚರಣೆ ಆಗಿರ್ತದೆ, ಇಂಥ ಏನೋ ದುಃಖದ ಸಂಗತಿಗಳೇನಾಗಿರ್ತವೆ, ಆ ದುಃಖವನ್ನ ಆ ರುದ್ರದೇವ ಏನ್ ಮಾಡ್ತಾನಂತೆ ದೂರ ಮಾಡುವಂಥ ಶಕ್ತಿ ಆ ರುದ್ರದಲ್ಲಿ ಇರ್ತದಕ್ಕೆ ರೋದನಂ ದ್ರಾವಯತಿ ಅಂದ್ರೆ ದುಃಖವನ್ನ ದೂರ ಮಾಡುವಂಥದ್ದು ಆ ರುದ್ರ ಪಾರಾಯಣದಲ್ಲಿ ಶಕ್ತಿ ಇರುವಂಥದ್ದು. ಅದಕ್ಕೆ ಬೆಳಗಿನ ಬೆಳಗಿನ ಮುಹೂರ್ತದಲ್ಲಿ ಆ ರುದ್ರ ಪಾರಾಯಣ ಆಗಿದೆ. ಈಗ ಮಹಾಮೃತ್ಯುಂಜಯ ಜಪನು ಪ್ರಾರಂಭ ಇದೆ. ಅದೇ ರೀತಿಯಾಗಿ ಮಹಾಮೃತ್ಯುಂಜಯನಿಗೆ ಆ ಹೋಮದ ಮುಖಾಂತರವಾಗಿ ಆಹುತಿಗಳನ್ನು ಕೊಟ್ಟು ಅವರ ಆತ್ಮಕ್ಕೆ ಏನಾಗಲಿ ಭಗವಂತ ಚಿರಶಾಂತಿಯನ್ನು ಕೊಡಲಿ ಅಂತೇಳಿ ನೀವು ಕೂಡ ಪ್ರಾರ್ಥನೆ ಮಾಡಿಕೊಂಡು ಹೋಮವನ್ನು ಮಾಡಿ. ಹರಹ ಓಂ ಅಗ್ನಯೇಪ್ಯಂ ಓಂ ಭೂರ್ಭುವಸ್ವಃ ಇತಿ ಅಗ್ನಿಂ ಪ್ರತಿಷ್ಠಾಪ್ಯ ಓಂ ಭೂರ್ಭುವಸ್ವಃ ಇತಿ ಅಗ್ನಿಂ ಪ್ರತಿಷ್ಠಾಪ್ಯ.
ಇತಿ ಅಗ್ನಿಂ ಪ್ರತಿಷ್ಠಾಪ್ಯ ಇದಂ ನಮಃ.
ಓಂ ಚಿತ್ತಿಶ್ಚ ಸ್ವಾಹ.
ಓಂ ಚಿತ್ತಿಸ್ಸೈದಂ ನಮಃ.
ಓಂ ಆಕೂತಂ ಚ ಸ್ವಾಹ.
ಓಂ ಆಭೂತಾಯೇದಂ ನಮಃ.
ಓಂ ವಿಜ್ಞಾತಂ ಚ ಸ್ವಾಹ. ಅಘೋರಮೂರ್ತಯಾಯ ನಮಃ.
ಓಂ ಅಘೋರೇಭ್ಯೋ ತಘೋರೇಭ್ಯೋ ಘೋರ ಘೋರತರೇಭ್ಯಃ ಸರ್ವೇಭ್ಯಃ ಸರ್ವ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ ನಮಃ.
ಪಂಡಿತಾರಾಧ್ಯಾಯೈದಂ ನಮಃ.
ಓಂ ವೃಷಭಗೋತ್ರಾಧಿನಾಥಾಯ ವಿದ್ಮಹೇ ಮಲ್ಲಿಕಾರ್ಜುನ ಲಿಂಗೋದ್ಭವಾಯ ಧೀಮಹಿ ತನ್ನೋ ಪಂಡಿತಾರಾಧ್ಯಾಯ ಪ್ರಚೋದಯಾತ್.
ಯೋರಾರುಣೀಮಹಿ ಘಾತುಂ ಯಜ್ಞಾಯ ಘಾತುಂ ಯಜ್ಞಪತಯೇ. ಕೋಟಿ ಯಜ್ಞ ಫಲಂ ಭವೇತ್. ಅನ್ನದಾತ ಸುಖೀ ಭವ ದಾತಾ ಭೋಕ್ತ ಸ್ವಯಂ ಶಿವಂ. ಜಯ ಮಂಗಲಂ ಜೈ ನಮಃ ಪಾರ್ವತೀಶ್ವರ ಮಹಾದೇವ.
ಯಾರು ಬಂದ್ರು ಊರಿಂದ? ಈಗ ಯಾರು ಬಂದ್ರು?
ಇದು ಹುಡುಗಿ.
ಅರ್ವಿ.
ಹುಡುಗಿ
ಈ ಅಕ್ಕನ ಹೆಸರನು ಅರ್ವಿನ. ಅರ್ವಿ, ಈ ಅಕ್ಕನ ಹೆಸರುನು ಅರ್ವಿನ. ಆಕಿ ಎಲ್ಲಿ ಬ್ಯಾರೆ ಕಡೆನ ನೋಡತ್ತಾಳ ಆಕಿ ಚಿಕ್ಕೊಳತಾನ.
ನಾ ಯಾವಾಗ ಅರ್ವಿ ಅಂತಲ್ಲ, ಅವಾಗ ಅರ್ವಿ ಅಕ್ಕ ಹಿಂಗಲ್ಲ ಹಿಂಗಂತ.
ನೀ ಆಕಿಗೆ ಅಕ್ಕ ಅಂತಿ. ಅರ್ವಿ ಅಂದ್ರ ಸಣ್ಣ ಅರ್ವಿ, ಅರ್ವಿ ಅಕ್ಕ ಅಂದ್ರ ದೊಡ್ಡ ಅರ್ವಿ. ಏನಣ್ಣ?
ಅಮ್ಮ, ಈಕಿ ಏನ್ ತಗೊಂಡಿವ ಎಲ್ಲಾ ಬೇಡಕತ್ತಾಳ.
ಹೆಂಗೈತ್ ಕಾರ್ ಅದು? ಹೆಂಗೈತೆ? ರೆಡ್ ಮ್ಯಾಕ್ವೇನ್ ನಾನ ತಂದೇನೆ.
ಏ, ನಿನಗ ಕೇಳಕತ್ತಾಳ.
ಹೇಳಲ್ಲ, ಭಾರಿ ಐತತ್ತ. ಹಾ, ಓ ಅಣ್ಣ ಬಂದಾನು. ಓ ಓ ಹಾ ಹೇಳ,
ಚಲೋ ಆಜಾವ್ ಖಾನೆ ಕಿಲೆ.
ಹಾ ಹೇಳ. ಹಾ, ಕಾರ್ ತೊಗೊಂಡಾರು ನಿಂದ ಇಬ್ರು.
ಇನ್ನೊಂದು ಡೈನಿಂಗ್ ಟೇಬಲ್ ಮಾಡ್ಲಾ?
ಹಾ, ಚಿಕ್ಕುನು ಕಾರ್ಗಳು ನೀವಿಬ್ರು ಆಡತ್ತೀರಿ.
ಅವ್ರಿಗೆ ನಾನು ಜಿಲೇಬಿ ಆಡೇನ.
ಬಚ್ಚ ಕಂಪನಿ ಇಲ್ಲಿ ಕೂತತಿ.
ಆರು ಆರು
ಹೌದಾ? 6 6 66.
ಡಬಲ್ ಆರುಗಳಾಗ.
ಹತ್ತು.
ಯಾರು ಫಸ್ಟ್ ಉಂತಾರ ಚಂದಂಗೆ ನೋಡುನು. ಹಾ.
ಅರ್ವಿ, ನಿಂಗೆ ಚಿಕ್ಕು ಬರೀ ಅಣ್ಣನ. ಸಣ್ಣ ಅರ್ವಿಗ ಹೇಳತ್ತೇನೆ.
ಉಣ್ಬೇಕ, ಉಣ್ಬೇಕು, ಉಣ್ಬೇಕ.
ನಿಂಗ ಚಿಕ್ಕು ಅಣ್ಣ ಅನ್ನತಾನ, ಅಕ್ಕದಾಳಕ್ಕೆ ಅಂದ್ರೆ ತಿಳಿಯವತ್ತ.
ಮಮ್ಮಿ, ನಂಗ
ಇರ್ಲಳ, ಅಜ್ಜಂದೈತಿ ಇವತ್ತು ಬ್ಲೆಸ್ಸಿಂಗ್ ಸಿಗ್ತೈತಿ ಏನಾಗಲ್ಲ.
ಹ್ಞೂ, ಉಣ್ಣಪ್ಪ ಚಲೋ. ಅರ್ಧನ ಹಚ್ಚೈತೆ, ಅರ್ಧನ ಹಚ್ಚೈತೆ.
ಸ್ವಲ್ಪ ಸ್ವಲ್ಪ ತಿನ್. ಹಾಂ, ನಿಂಗೆ ಎಷ್ಟು ಬೇಡ ಅಷ್ಟು ಬಿಡು ಬಿಡು, ನಾ ತಗೋತೇನೆ.
ಹಾಂ,
ಎಷ್ಟು ಹೋಗ್ತೈತೆ ಅಷ್ಟು ತಿನ್.
ಅರ್ಧನ ಅರ್ಧ ಪಂಗತ್ ಅನ್ನ ಅದಕ್ಕೆ ಇಲ್ಲೇ ಕುಂಡ್ರಸನ್ನೆ ಪಾಪ
ಬಚ್ಚಾ ಪಾರ್ಟಿ.
ಅನ್ನ ಉಂಡಿ.
ಸರಿ, ಫೈನಲ್ ಆತಿಲ್ಲ, ಯಾರು ಎಲ್ಕೊಂಡಿರ್ತತ್ತು.
ಬಂದೆ.
ಇವ ಚಪಾತಿ ಎಷ್ಟು ಹಚ್ಚಿ? ಇಲ್ಲ, ಎರಡೆರಡು ಚಪಾತಿ ಹಚ್ಚ.
ಎಲ್ಲರೂ ವಿಣಾಕ ಅಂದ್ರ ಎಲ್ಲಾರು ತಾಟ್ ಖಾಲಿ ಮಾಡುತ್ತಾಳೆ.
ಹ್ಮ್.
ಹೋದ್ರ ಹೇಳತ್ತಾಳ, ನಂದೊಂದಿಟ್ಟು ಎಕ್ಸ್ಟ್ರಾ ಐತಿ, ಅದ್ ನಮ್ಮ ಮಮ್ಮಿ ತಗೊಳಕ್ಕೆ.
ಸೊ ವೇಸ್ಟ್ ಆಗ್ಲಿಲ್ಲ ಆಕಿಂದ. ಖರೆ ಅಮೆರಿಕಾದು ಸ್ವಲ್ಪ ಎಲ್ಲ ದೇಶಕ್ಕಿಂತ ಸ್ವಲ್ಪ ಸ್ಟ್ರಿಕ್ಟ್ ಐತ್ರ, ಜಲ್ದಿ ವೀಸಾ ಕೊಡಂಗಿಲ್ಲ.
ಆಲ್ಮೋಸ್ಟ್ ಎಲ್ಲ ರಿಲೇಟಿವ್ಸ್ ಬಂದಿದ್ದರು ಮತ್ತು ಈಗ ಎಲ್ಲರೂ ರಿಲೇಟಿವ್ಸ್ ಹೋದರು. ಎಲ್ಲರೂ ಊಟ ಮಾಡ್ಕೊಂಡು ಒಬ್ರಗಣ ಒಬ್ಬರು ಒಂದು 5 ಗಂಟೆ ತನಕ ಎಲ್ಲರೂ ಆಲ್ಮೋಸ್ಟ್ ಹೋದರು. ಸೊ ಆ್ಯಕ್ಚುಲಿ ಮುಂಜಾನೆ ಭಾಳ ಜಲ್ದಿ ಎದ್ದೀವಲ್ಲ, ಸೊ ಕಂಟಿನ್ಯೂಸ್ ಆಗಿ ಪೂಜೆ ಅದು ನಡೆದಿತ್ತು, ಎಲ್ಲರೂ ಬರೋದು ಹೋಗೋದು. ಹೀಗಾಗಿ ಈಗ ಸಂಜೆ ಆಗಾಕತ್ತನ ಫುಲ್ ಟಯರ್ಡ್ ಫೀಲ್ ಆಗಾಕತ್ತೈತಿ. ಸೊ ನಮಗೆ ಅಪ್ಪಾಜಿಂದು ಏನೆಲ್ಲ ರಿಚುವಲ್ಸ್ ಹೇಳಿದ್ರು ಅದು ಎಲ್ಲ ಇವತ್ತಿಗೆ ಮುಗ್ದಂಗಾಯಿತು. ಅಂದರೆ ಒಂದು ಆ ನಕ್ಷತ್ರಗೆ ಒಂದು 5 ಮಂತ್ಸ್ ಮನೆ ಬಿಡಕ್ಕೆ ಹೇಳಿದರು. ಸೊ ಅದು ಇವತ್ತಿಗೆ ಕಂಪ್ಲೀಟ್ ಆದಂಗಾತು. ಒಂದು ಹೋಮ ಹಾಕ್ಯಕ್ಕೆ ಹೇಳಿದರು, ಒಂದು ಪೂಜೆ ಹೇಳಿದರು, ಅದು ಎಲ್ಲ ಕಂಪ್ಲೀಟ್ ಆಯಿತು. ಸಾರಿ, ಸ್ವಲ್ಪ ಗಂಟ್ಲು ಇದನ್ನಾಗೈತಿ. ಆಮೇಲೆ ನಮ್ಮ ಸೈಡ ಹಿರಿಯರ್ದ ಲಿಂಗ ಅಂತ ಮಾಡ್ಕೋತಾರೆ, ಸೊ ಅದೂ ಕಂಪ್ಲೀಟ್ ಆದಂಗಾತು. ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆದಂಗಾತು. ಮತ್ತು ಇಲ್ಲಿ ತನಕ ಸ್ವಲ್ಪ ಏನು ಹಬ್ಬ ಹುಣ್ಣಿಮೆ ಇದ್ರೂ ಅವನ್ನ ಸೂಕ್ಷ್ಮ ರೀತಿಯಲ್ಲೇ ನಿಮ್ಮ ಫ್ಯಾಮಿಲಿ ಒಳಗೆ ನೀವು ಅಷ್ಟು ಮಾಡಿರಿ, ಭಾಳ ಜೋರಾಗಿ ಏನು ಸೆಲೆಬ್ರೇಟ್ ಮಾಡಬೇಡ್ರಿ ಅಂತ ಅಂದಿದ್ರು. ಸೊ ಅದೂ ಎಲ್ಲ ಕಂಪ್ಲೀಟ್ ಆದಂಗಾಯಿತು. ಸೊ ಆ್ಯಕ್ಚುಲಿ ಇವತ್ತಿಗೆ ಏನಾದರೂ ಅನ್ಸಂಗಿಲ್ಲ ಕಿ ಅಪ್ಪಾಜಿ ಇಲ್ಲ ಅಂತ ಹೇಳಿ, ಇನ್ನೂ ಆದರೂ ಅದಾರಂತನ ಅನ್ನಿಸ್ತೈತಿ. ಮತ್ತು ಆಲ್ಮೋಸ್ಟ್ ಇವತ್ತಿಗೆ 5 ತಿಂಗಳು ಅಂದ್ರೆ ಇವತ್ತಿಗಂತಲ್ಲ ಎಕ್ಸಾಕ್ಟ್ಲಿ, ಬಟ್ ಈ ತಿಂಗಳೂ ಕನ್ಸಿಡರ್ ಮಾಡ್ರೆ ಒಂದು 5 ಮಂತ್ಸ್ ಪೂರಾ ಕಂಪ್ಲೀಟ್ ಆದಂಗಾಯಿತು. ಖರೇನ ಡೇಸ್ ಹೆಂಗೆ ಪಾಸ್ ಆಗ್ತಾವೆ ಅಂತ ನಂಗೆ ಗೊತ್ತಾಗಂಗಿಲ್ಲ. ಡೇಸ್ ಭಾಳ ಜಾಸ್ತಿ ಜಲ್ದಿ ಹೋಗ್ಬಿಡ್ತಾವೆ. ಸಾರಿ, ಅದ್ರೊಳಗೆ ಅಪ್ಪಾಜಿಂದಂತೂ ಇಷ್ಟು ಸಡನ್ಲಿ ಆಯ್ತಲ್ಲ, ಭಾಳ ಹಿಂಗೆ ಶಾಕಿಂಗ್ ಇತ್ತು ಆ್ಯಕ್ಚುಲಿ. ಭಾಳ ಜಲ್ದಿ ಹಿಂಗೆ ಡೈಜೆಸ್ಟನ್ನು ಆಗಲಿಲ್ಲ. ಹಿಂಗಾಗಿ ಅವ್ರೇನಾದರೂ ಅದಾರನ ಅಂತ ಹಿಂಗೆ ಅನಿಸ್ತೈತಿ, ಇಲ್ಲ ಅಂತ ಹಿಂಗೆ ಅನ್ಸಂಗೇ ಇಲ್ಲ. ಇವತ್ತು ಅವ್ರದ್ದು ಎಲ್ಲ ಪೂಜೆ ನಡೆದಾಗ ಒಂಥರ ಇಮೋಷ್ನಲ್ ಫೀಲ್ ಅನ್ಸಾಕತ್ತೈತಿ ನನಗೆ. ಭಾಳಷ್ಟೆಲ್ಲ ಅಪ್ಪಾಜಿನೂ ಮೆಮರೀಸ್ ಎಲ್ಲ ನೆನಪಾಗಕತ್ತಿದ್ದು. Because I am very lucky ಅಂತ ಹೇಳ್ತೀನಿ ಈ ರೀತಿ ಮಾವು ಸಿಕ್ಕಿದ್ದಕ್ಕೆ.
ಯಾಕಂದ್ರೆ ಭಾಳ ಅಂದ್ರೆ ಭಾಳ ಸಮಾಧಾನ ಇದ್ದರು. ಎಂದೂ ಯಾವುದಕ್ಕೂ ಎದಕ್ಕೂ ಕಿರಿಕಿರಿನ ಮಾಡಲಿಲ್ಲ. ಎಂದೂ ಯಾವುದು ಇದನ್ನ ಯಾಕೆ ಅದನ್ನ ಯಾಕೆ ಈ ರೀತಿ ಏನು ಪ್ರಶ್ನೆ ಕೇಳಲಿಲ್ಲ. ಅಥವಾ ನನಗೆ as a daughter in law, as a ಒಂದು ಸೊಸೆ ಅಂತ ಹೇಳಿ ಎಂದೂ ಏನೂ ಹಿಂಗೆ ನಮ್ಮ ಮಾವ ಹಿಂಗಪ್ಪ ಅಂತ ಈ ರೀತಿ ಏನೂ ಅಂದರೆ ಏನೂ ಆಗಲಿಲ್ಲ. ಭಾಳ ಚಲೋ ಇದ್ದರು, ಖರೇನ ಭಾಳ ಚಲೋ ಇದ್ದರು. ಮತ್ತು ಭಾಳ ಪೇಷನ್ಸ್ ಇತ್ತು ಅವ್ರ ಕಡೆ. ಇಷ್ಟೇನು ಅವ್ರ ಮಾತು ಭಾಳ ಕಡಿಮೆ ಇದ್ದು, ಭಾಳ ಕಡಿಮೆ ಮಾತಾಡ್ತಿದ್ರು. ಸೊ ಹೀಗಾಗಿ ಒಮ್ಮೊಮ್ಮೆ ತಿಳಿತಿಲ್ಲಾಗಿತ್ತು ಎಕ್ಸಾಕ್ಟ್ಲಿ ಅವ್ರ ಮನಸ್ಸೊಳಗೆ ಏನು ನಡ್ದೈತಿ ಅಂತ. ಬಟ್ ಎಲ್ಲರದು ಅವ್ರವ್ರಂಥ ಒಂದು ಪರ್ಸ್ನಾಲಿಟಿ ಇರ್ತೈತಿ. ಯಾರ್ಯಾರಿಗೆ ಜಾಸ್ತಿ ಮಾತಾಡೋಕೆ ಸೇರ್ತೈತಿ, ಯಾರ್ಯಾರು ಕಡಿಮೆ ಮಾತಾಡೋಕೆ ಸೇರ್ತೈತಿ, ಅವ್ರವ್ರ ಅವ್ರವ್ರ ಪರ್ಸ್ನಾಲಿಟಿ ಐತಿ. ಸೊ ಅಪ್ಪಾಜಿಗೆ ಕಡಿಮೆ ಮಾತಾಡೋಕ್ಕನ ಸೇರ್ತಿತ್ತು, ಅವ್ರು ಭಾಳ ಜಾಸ್ತಿ ಹಿಂಗೆ ವಟ ವಟ ಮಾಡ್ತಿಲ್ಲಾಗಿದ್ರು. ಸೊ ಒಂಥರ ಏನೋ ಮತ್ತೊಮ್ಮೆ ಎಲ್ಲ ಅವ್ರ ಮೆಮರೀಸ್ ಇವತ್ತು ರೀಕಾಲ್ ಆದಂಗೆ ಆಯಿತು. ಬಟ್ ಏನು ಮಾಡೋಕ್ಕಾಗಂಗಿಲ್ಲ, ಇದು ನೇಚರ್ ಐತಿ. ಅವರ ಬ್ಲೆಸ್ಸಿಂಗ್ಸ್ ನಮ್ಮ ಜೊತೆ ಅದಾವು, ಅವರು ಯಾವಾಗಲೂ ನಮ್ಮ ಜೊತೆ ಅದಾರು ಅಂತನ ಮುಂದಿನ ಜರ್ನಿನ ನಾವು ಸ್ಟ್ರಾಂಗ್ ಮೈಂಡ್ ಸೆಟ್ಲೆ ಕಂಟಿನ್ಯೂ ಮಾಡಬೇಕು. ಸೊ ಅದು ಮಾತ್ರ ಐತಿ, ಅವ್ರ ಬ್ಲೆಸ್ಸಿಂಗ್ಸ್ ಯಾವಾಗಲೂ ನಮ್ಮ ಜೊತೆ ಇರೋದೈತಿ. ಅಷ್ಟೇ ಹೇಳಿ ಇವತ್ತಿನ ವ್ಲಾಗನ್ನ ಮುಗಿಸ್ತೀನಿ, because ಇದ್ರ ಬಗ್ಗೆ ಏನು ಮಾತಾಡಬೇಕು ಅಂತ ನನಗೂ ತಿಳಿಯುವಾತು. ಸೊ ಹೋಪ್ ಸೊ ನಿಮಗೆ ಇವತ್ತಿನ ಡೇ ಏನೆಲ್ಲ ನಡೀತೋ ಅದನ್ನೆಲ್ಲ ನಾನು ನನ್ನ ಕಡೆ ಎಷ್ಟು ಪಾಸಿಬಲ್ ಆಗ್ತೈತಿ ಅಷ್ಟೆಲ್ಲ ಶೇರ್ ಮಾಡೋಕ್ಕೆ ಟ್ರೈ ಮಾಡೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್.